ಮತ್ ನಾಳೆ ಕೂಡ ದೊಡ್ಡ ಸಮಾವೇಶ ಕೂಡ ಮಾಡ್ತಾ ಇದ್ದೀರಿ ಸರ್.
ನಾಳೆ ಹಾಸನದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ಸಮಾವೇಶ ನಡೀತಾ ಇದೆ.
ಕಾರ್ಯಕ್ರಮದ ಹೆಸರು ಬದಲಾವಣೆ ಆಗಿದೆ.
ಹೆಸರು ಬದಲಾಗಿ
ಹೆಸರೇನಿಲ್ಲ, ಮೊದಲಿಂದ ಹಂಗೆ ಇದೆಯಲ್ಲ.
ಅಲ್ಲ, ಸ್ವಾಭಿಮಾನಿ ಸಮಾವೇಶ ಅಂತ.
ಏ ಇಲ್ಲ ಇಲ್ಲ, ಕಾಂಗ್ರೆಸ್ ಪಕ್ಷನೂ ಕೂಡ ಸೇರ್ಕ ಮಾಡ್ತಾ ಇರೋದ್ರಿಂದ ಇದು ಜಂಟಿ ಆಶ್ರಯದಲ್ಲಿ ನಡೀತಾ ಇದೆ.
ಮೂಡ ಕೇಸ್ನಲ್ಲಿ ಲೋಕಾಯುಕ್ತಕ್ಕೆ ಇಡಿ ಅವರು ಪತ್ರ ಬರೆದಿದೆ.
ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅಲ್ವಾ?
ಏನು ಉದ್ದೇಶ?
ನಾಳೆ ಕೇಸ್ ಬರ್ತಾ ಇದೆ. ನಾವು ಹಾಕಿರ್ತಕ್ಕಂಥ ಕೇಸು ಸಿಂಗಲ್ ಜಡ್ಜ್ ತೀರ್ಮಾನದ ಮೇಲೆ ನಾವೊಂದು ಅಪೀಲ್ ಆಗ್ತಾ ಇದ್ದೀವಿ, ರಿಟ್ ಅಪೀಲ್ ಆಗ್ತಾ ಇದ್ದೀವಿ. ಅದು ನಾಳೆ ಬರ್ತಾ ಇದೆ. ಹಿಂದಿನ ದಿನ ಮಾಡಿದ್ದಾರೆ ಅಂತಂದ್ರೆ ಏನರ್ಥ? ನಂಬರ್ 1, ಅವರು ಮಾಡಲಿಕ್ಕೆ ಯಾವುದೇ ಅಧಿಕಾರ ಇಲ್ಲ, ಕಾನೂನು ಪ್ರಕಾರ ಮಾಡಕ್ ಬರಲ್ಲ ಹಂಗೆ. ಎರಡನೇದು, ಕೋರ್ಟ್ ಮೇಲೆ ಇನ್ಫ್ಲೂಯೆನ್ಸ್ ಮಾಡಲಿಕ್ಕೆ ಮಾಡಿರ್ತಕ್ಕಂಥ ಇದು this is totally. ಆಮೇಲೆ ಚಾರ್ಜ್ ಶೀಟ್ ಎಂಕ್ವೈರಿ ಮಾಡ್ತಾ ಇದ್ದಾರೆ ಲೋಕಾಯುಕ್ತವರು. ಎಂಕ್ವೈರಿ ಮಾಡಿ ಅವರು ರಿಪೋರ್ಟ್ ಕೊಡಬೇಕು. ಅವ್ರ ಮೇಲೆ ಇನ್ಫ್ಲೂಯೆನ್ಸ್ ಆಗಲಿ ಅಂತೇಳಿ ಮಾಡಿದ್ದಾರೆ. This is prejudicial ಆಗಲಿ ಅಂತೇಳಿ ಮಾಡಿರ್ತಕ್ಕಂಥದ್ದು. It is ರಾಜಕೀಯ ಪ್ರೇರಿತ, ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು.
ಏನ್ ತನಿಖೆ ಹಿಂಗೆ ಮಾಡ್ಬೇಕು ಅಂತ ಡೈರೆಕ್ಷನ್ ಕೊಡ್ತೀರಾ ಸರ್ ಇಡಿ ಅವರು?
ಸಾಕಷ್ಟು.
ತನಿಖೆ ಇದೇ ರೀತಿ ಹೋಗ್ಬೇಕು ಅನ್ನುವಂತ ಏನಾದ್ರು ಡೈರೆಕ್ಷನ್?
ನಾನ್ಯಾರು ಈ ತನಿಖೆ ಮಾಡುತ್ತೆ ನೋಡಪ್ಪ, ಇಡಿಯವರು ಅವ್ರಿಗೆ ಫಸ್ಟ್ ಆಫ್ ಆಲ್ ತನಿಖೆ ಮಾಡಲಿಕ್ಕೆ ಅಧಿಕಾರನೇ ಇಲ್ಲ. ಅಧಿಕಾರ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಗವರ್ನರ್ ಹೇಳಿರೋದೇನು, ತನಿಖೆ ಮಾಡಿ ಇದನ್ನ ಕೊಡಿ ಅಂತ, ಲೋಕಾಯುಕ್ತ ಪೊಲೀಸ್ನವ್ರು ಕೊಡಿ ಅಂತ. ಡಿಸ್ಟ್ರಿಕ್ಟ್ ಕೋರ್ಟ್ನವ್ರು ಏನಂತ ಹೇಳಿರೋದು, ಡಿಸೆಂಬರ್ 24 ಒಳಗಡೆ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿರೋದು. ಅವರು ತನಿಖೆ ಮಾಡ್ತಾ ಇದ್ದಾರೆ. ಇವರು ಯಾಕೆ ಲೆಟರ್ ಬರೀತಾರೆ? What is their intention? It is deliberate ಅಲ್ಲ? ಹಾ, ಅಲ್ವೇನ್ರಿ? ಡೆಲಿಬರೇಟ್ ಅಲ್ಲ. This is ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದು. ರಾಜಕೀಯವಾಗಿ ಅವರು ಈ ಕೇಸನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ, ಗೊತ್ತಾಯ್ತಾ? ಅವ್ರು ತನಿಖೆ ಮಾಡ್ತಾ ಇದ್ದಾರೆ. Let them give the report independently. Why they have written a letter? But it doesn't mean that they should write a letter and it should be made open. PTIಗೆ release ಮಾಡೋದು ಅಥವಾ ನಿಮ್ಮ TV ಚಾನೆಲ್ಗಳಿಗೆ ರಿಲೀಸ್ ಮಾಡೋದು, there is no law like that.
ಇನ್ಫಾರ್ಮೇಶನ್ ಶೇರ್ ಮಾಡಬೇಕು ಅನ್ನೋಗಿದ್ರೆ ಬರೀ ಶೇರ್ ಮಾಡ್ಬೋದಾಗಿತ್ತು ಅಷ್ಟೇ.
ಏನಿದೆ ಸರ್ ಉದ್ದೇಶ ಇದು?
ಆ ಉದ್ದೇಶ ರಾಜಕೀಯ, ಉದ್ದೇಶ ಟೋಟಲಿ 100% ರಾಜಕೀಯ.
ಸರ್, ಅಧಿಕಾರಕ್ಕೆ ಬರೋಕ್ಕೂ ಮುಂಚೆ ನಮ್ಮ ನಡುವೆ ಒಂದು ಒಪ್ಪಂದ ಆಗಿದೆ ಅಂತ DK Shivakumar ಹೇಳಿದ್ದಾರೆ ಸರ್.
ನೋಡಪ್ಪ, ಯಾವ ಒಪ್ಪಂದನೂ ಆಗಿಲ್ಲ. ಹೈಕಮಾಂಡು ಏನ್ ತೀರ್ಮಾನ ಮಾಡ್ತದೆ ಅದರಂತ ನಡ್ಕೊಳ್ಳೋದು ನಾವು.
ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ ಸರ್, ಯಾವಾಗ ಆಗುತ್ತೆ?
ಇಲ್ಲ, ಸದ್ಯಕ್ಕಾಗಲ್ಲ.
ಬೇಡಿಕೆಗಳಿದೆ ಸರ್ ಒಂದಷ್ಟು, ಸಚಿವ ಸ್ಥಾನಕ್ಕಾಗಿ ಒಂದಷ್ಟು ಬೇಡಿಕೆಗಳು ಕೇಳಿ ಬರ್ತಾ ಇದೆ.
ರೀಶಫಲ್ ಯಾರು ಹೇಳಿದ್ರು? ನಾವು ಹೇಳಿದ್ದೀವ? ನಾನಲ್ಲ, ನನ್ನ ಪ್ರೆರೋಗೇಟಿವ್ ಅಲ್ವಾ? ನಾನು ಹೇಳಿದ್ದೀನ?
ಅಲ್ಲ,
ಸರ್, ಹಿರಿಯ ಶಾಸಕರುಗಳೇ ಒಂದಷ್ಟು ಹೇಳ್ತಾ ಇದ್ದಾರೆ, ಅಂದ್ರೆ ನಮಗೂ ಕೂಡ ಈ ಸತಿ ಸಿಗುತ್ತೆ ಸಚಿವ ಸ್ಥಾನ ನಿರೀಕ್ಷೆಯಲ್ಲಿದ್ದಾರೆ ಸರ್ ನರೇಂದ್ರ ಸ್ವಾಮಿ ಅವರು ಕೂಡ.
ಮಂಡ್ಯದಿಂದ ನರೇಂದ್ರ ಸ್ವಾಮಿ ಅವರು ಕೇಳ್ತಿದ್ದಾರೆ.
ನೋಡಪ್ಪ, ಯಾರು ಹೇಳ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅಂತಿಮವಾಗಿ ಹೈಕಮಾಂಡ್ನವರು ನಮಗೆ ಸೂಚಿಸಬೇಕು, ನಾನು ಅದನ್ನ ತೀರ್ಮಾನ ತಗೋಬೇಕು. ಹೈಕಮಾಂಡ್ನವರು ಹೇಳಿಲ್ಲ, ನಾನು ತೀರ್ಮಾನ ತಗೊಳ್ಳಲ್ಲ.
ಸರ್, ನಂದಿನಿ ಬ್ರ್ಯಾಂಡ್ ಈಗಾಗಲೇ ಉದ್ಘಾಟನೆ ಮಾಡಿದ್ರಿ ಸರ್, ನೀವು ಕೂಡ ಹೋಗಿದ್ರಿ. ಆದ್ರೆ ಆ ಹಾಲು ಜನರಿಗೆ ಸಿಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಹುನ್ನಾರಗಳು ನಡೀತಾ ಇದೆ ಅಂತ, ಅಂದ್ರೆ ಬೇರೆ ಖಾಸಗಿ ಕಂಪನಿಗಳು ಆ ಹಾಲು ಜನರಿಗೆ ದೆಹಲಿಯಲ್ಲಿ ನಂದಿನಿ ಹಾಲು ಸಿಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಷಡ್ಯಂತ್ರ ಮಾಡ್ತಾ
ಯಾರು
ಬೇಡಿಕೆ ಜಾಸ್ತಿ ಆಗಿದೆ ಸರ್.
ಇದ್ದಾರೆ.
ಆಕ್ಚುಲಿ ಬೇಡಿಕೆ ಜಾಸ್ತಿ ಇದೆ ಆಕ್ಚುಲಿ.
ಫ್ಲೆಕ್ಸ್ ಗಳನ್ನ ಅದೇ ಬೇಡಿಕೆ ಸರ್, ಬೇರೆ
ಇನ್ಫ್ಯಾಕ್ಟ್ ಡಿಮ್ಯಾಂಡ್ ಜಾಸ್ತಿ ಆಗಿದೆ ಅಲ್ಲಿ.
ಅಲ್ಲಿ ಜನಸಾಮಾನ್ಯರಿಗೆ ಸಿಗಬಾರ್ದು ಅನ್ನೋ ಕಾರಣ.
ಕ್ವಾಲಿಟಿ ಇದೆ ಅಂತ ಹೇಳಿ
ಕ್ವಾಲಿಟಿ ಸಿ, ನಾವು ಹಸು ಹಾಲನ್ನೇ ಕೊಡ್ತಾ ಇದ್ದೀವಿ. 95% ಹಸು ಹಾಲು ಕೊಡ್ತಾ ಇದ್ದೀವಿ.
ಬಹಳ ಡಿಮ್ಯಾಂಡ್ ಆಗಿದೆ ಆಕ್ಚುಲಿ.
ಅದರಿಂದ ಬಹಳ ಡಿಮ್ಯಾಂಡ್ ಇದೆ.